એ શ્રીરામ શ્રીરામ શ્રીરા શ્રીરા શ્રી શ્રીરાશ ನಿನ್ನೆ ಸಂಜೆ ಸುಮಾರು ಎಂಟೂವರೆ ಗಂಟೆ ಸಮಯದಲ್ಲಿ ಒಂದು ಅನಿರೀಕ್ಷಿತವಾದಂಥ ಘಟನೆ ನನ್ನ ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಬ್ಲಾಸ್ಟ್ ಆಗಿ ಬಲೂನಿಂಗ್ ಬ್ಲಾಸ್ಟ್ ಒಬ್ಬ ವ್ಯಕ್ತಿ ಮಾಡ್ತಿದ್ದವನು ಮರಣ ಆಗಿದ್ದಾನೆ ಇನ್ನೂ ಇಬ್ಬರು ಸೀರಿಯಸ್ ಆಗಿದ್ದಾರೆ ಇನ್ನೊಬ್ಬರು ಒಬ್ಬರು ರಂಜನಗೂಡವರು ಲಕ್ಷ್ಮಿ ಮಂಜುಳ ಅಂತ ಬೆಂಗಳೂರವರು ಹೋಗಿ ಅಲ್ಲಿ ಅವ್ರ ಗಂಡ ಆಟೋ ಓಡಿಸ್ಕೊಂಡಿದ್ದಾರೆ ಇನ್ನೊಬ್ಬ ರಾಣಿ ಬೆನ್ನವರೂ ಸ್ವಲ್ಪ ಕಾಲು ಕೈ ಸ್ವಲ್ಪ ಕೆಟ್ಟಾಗಿದೆ ಸೊ ಇಬ್ಬರ ಸ್ಥಿತಿ ಸ್ವಲ್ಪ ಇನ್ನೂ ಸೀರಿಯಸ್ಸಾಗಿ ಇದೆ ಇದು ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅನಿರೀಕ್ಷಿತ ಘಟನೆ ಸೀಸನಲ್ ವ್ಯಾಪಾರ ಮಾಡ್ತಾರಲ್ಲ ಅವರು ಕಾಲು ಕಾಲಕ್ಕೆ ಐಸ್ ಕ್ಯಾಂಡಿ ಮಾಡೋದು ಇಲ್ಲಿ ಬಲೂನ್ ಮಾಡೋದು ಆ ಬಲೂನ್ ಅವರೇ ತಯಾರು ಮಾಡಿಸ್ಕೊಳ್ತು ಇಲ್ಲಿ ಎಮ್ಮ ಮಾಡಿಕೊಂಡು ತಯಾರು ಮಾಡಿಕೊಂಡು ಹೊರಗಡೆ ಇದ್ದರೆ ಇಲ್ಲೇ ಗ್ಯಾಸ್ ಇಟ್ಕೊಂಡು ಮಾಡ್ತಿದ್ದಂಥದ್ದು ಸೊ ಹೀಗಾಗಿ ಅದು ಸ್ಫೋಟ ಆಗಿದೆ ಈಟಾಗಿ ಇದಾಗಿ ಎಕ್ಸ್ಪ್ಲೋಸ್ ಆಗಿದೆ ಎಕ್ಸ್ಪ್ಲೋಸಲ್ಲಿ ಪಾಪ ಅವರು ಸತ್ತೋಗಿದ್ದಾನೆ ಅವ್ರು ಯು ಪಿ ಯುನವನು ವ್ಯಾಪಾರ ಮಾಡ್ತಿದ್ದವನು ಮತ್ತು ಇವರು ಇಬ್ಬರಿಗೆ ಕ್ರಿಟಿಕಲ್ ಇದೆ ಇನ್ನೊಬ್ಬರ ಉಳಿದವರು ಏನು ತೊಂದರೆ ಇಲ್ಲ ಸೊ ಇಟ್ ಇಸ್ ಅನ್ಫಾರ್ಚುನೇಟ್ ಆ್ಯಂಡ್ ಇನ್ಸಿಡೆಂಟಲ್ ಆ್ಯಕ್ಸಿಡೆಂಟ್ ಕೂಡ ಕ್ರಿಸ್ಮಸ್ ಕೂಡ ಇತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿತ್ತು ದೊಡ್ಡ ಬಹುತೇಕ ಅವರೆಲ್ಲ ಪ್ರವಾಸಿಗರು ಮೈಸೂರಿಗೆ ಪ್ರವಾಸನೇ ಬಂದವರು ಅವ್ರು ಲಕ್ಕಿಲಿ ನೀವು ಹೇಳ್ದಂಗೆ ದೊಡ್ಡ ಅನಾಹುತ ತಪ್ಪಿದೆ ಬಟ್ ಅನ್ಫಾರ್ಚುನೇಟ್ ಜೀವ ಹೋಯ್ತಲ್ಲ ಇನ್ನಿಬ್ರು ಕ್ರಿಟಿಕಲ್ ಆಗಿದೆ ಲೈಫ್ ಇಸ್ ವೆರಿ ವ್ಯಾಲ್ಯೂಬಲ್ ಹ್ಯೂಮನ್ ಲೈಫ್ ಇಸ್ ವೆರಿ ಇಲ್ಲ ಅವನು ಸೀಸನಲ್ ಬಿಸ್ನೆಸ್ ಮ್ಯಾನ್ ಅವನು ಐಸ್ ಕ್ರೀಡಿ ಮಾಡ್ತಿದ್ದ ಯು ಪಿಯಿಂದ ಬಂದು ಈ ಥರ ಮೈಸೂರಲ್ಲಿ ಸುಮಾರು ಒಂದು ಸಾವಿರಾರು ಜನ ಬಂದು ವ್ಯಾಪಾರ ಮಾಡೋರು ಇದ್ದಾರೆ ಸೀಸನಲ್ ಅವರು

ಬಟ್ ಇಟ್ ಪ್ಯೂರ್ಲಿ ಇಟ್ ಇಸ್ ಅನ್ ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಈ ಥರ ಅದು ಈಲಿಯಂ ಆಫ್ಕೋರ್ಸ್ ಇಲ್ಲಿ ಎಕ್ಸ್ಪ್ಲೋಸಿವ್ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಹೈಡ್ರೋಜನ್ ಹೈಟ್ರೋಜನ್ ಸೋಡಿಯಂ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಆ್ಯಂಡ್ ಕ್ಲಾಸ್ಟಿಕ್ ಸೋಡಾ ನೆಲ ತೊಳಿತೀವಲ್ಲ ಕ್ಲಾಸ್ಟಿಕ್ ಸೋಡಾಕೆ ಕ್ಲೀನ್ ಮಾಡೋಕ್ಕೆ ಆ ಥರದ್ದು ಬಳಸಿದರೆ ಈಲಿಯಂ ಆಗಿದ್ರೆ ಇನ್ನೂ ಹೆಚ್ಚು ಎಕ್ಸ್ಪ್ಲೋಸ್ ಆಗಿಬಿಡೋದು ಹೀಗಾಗಿ ಅವರು ವ್ಯಾಪಾರ ಮಾಡಲಿ ಬೇಡ ಅಂತ ಹೇಳ್ತಲ್ಲ ಬಂದವರ ಮಾಹಿತಿಗಳನ್ನ ಸಂಗ್ರಹಿಸಿ ವ್ಯವಸ್ಥೆ ಅಂತ ಯಾಕಂದ್ರೆ ಜನ ಬಂದ್ ಮಾಡ್ತಾರೆ ಎಲ್ಲ ಕಡೆ ಪ್ರವಾಸಿ ಏನು ಗೊತ್ತಿಲ್ಲ ಸರ್ವೆ ಮಾಡಿ ಯಾರ್ಯಾರು ವ್ಯಾಪಾರ ಮಾಡ್ತಾರೆ ಈ ತರ ಅಂತ ಇಲ್ಲಿ ಲಿಸ್ಟ್ ಇದೆ ಸರ್ಕಾರದ ಹೊತ್ತಿನಲ್ಲಿ ಲಿಸ್ಟೌಟ್ ಮಾಡಿದ್ದಾರೆ ಅಲ್ಲ ಈಗ ಇದು ಈ ಥರವೆಲ್ಲ ಒಂದೊಂದು ಘಟನೆಗಳು ಪಾಠ ಈ ಥರ ಪಠ ಆಗದೆ ಇರುವಂಥ ಘಟನೆ ಆಗೋಗ್ಬಿಟ್ಟಿದೆ ಸೊ ಪ್ರಿಕಾಷನರಿ ಮೆಜರ್ ಎಷ್ಟು ಟೇಕನ್ ಅದರಲ್ಲಿ ಅದ್ರಲ್ಲಿ ಈಗ ಆಲ್ರೆಡಿ ಈ ರೀತಿಯ ಸೀಸನ್ ವ್ಯಾಪಾರಸ್ಥರು ಇರೋದ್ರಿಂದ ಅವ್ರು ಏನೇನು ಮಾಡ್ತಾರೆ ಅಂತ ಡೀಟೇಲ್ ಲಿಸ್ಟ್ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ಅಪಾಯಕ್ಕದಂಥ ರಾಸಾಯನಿಕ ವಸ್ತುಗಳನ್ನು ಬಳಸಲಿಕ್ಕೆ ಅವಕಾಶ ಕೊಡಲ್ಲ ಯಾವುದೇ ಅಪಾಯಕಾರದ ರಾಸಾಯನಿಕ ವಸ್ತು ಬಳಕೆ ಅಪಾಯ ಕೊಡೋದಿಲ್ಲ ಈಗ ಮಾಡಿರ್ತಕ್ಕಂಥದ್ದು ಅವರೇ ಮಾಡೋದ್ರಿಂದ ಎಲ್ಲಿಂದ ತಂದಿಲ್ಲ ಅವರೇ ಮಾಡ್ತಾಯಿದ್ರು ಅವ್ರು ಮಾಡ್ಕೊಂಡು ಹೋಗ್ತಾಯಿದ್ರು ಈ ರೀತಿ ಆಗಿರಲಿಲ್ಲ ಸೊ ಅನ್ಫಾರ್ಚುನೇಟ್ ಇಟ್ಸ್ ಹ್ಯಾಪೆಂಡ್ ಅದನ್ನು ನೋಡಿ ಮುಂದೆ ಆ ಥರ ಇನ್ನೂ ಡೀಟೇಲ್ ಸ್ಟಡಿ ಮಾಡಿಕೊಂಡು ಅದಕ್ಕೆ ಆಗಿರೋ ಜನರಲ್ಲಿ ರಕ್ಷಣೆ ಮಾಡಬೇಕಲ್ಲ ವಿಚಾರವಾಗಿ ಚಿಕಿತ್ಸೆ ಇಲ್ಲೇ ಇಲ್ಲೇ ಎಲ್ಲ ಮೇಜರ್ ಆಪರೇಷನ್ಸ್ ಆಗಿದ್ದಾವೆ ನಮ್ಮ ಡಾಕ್ಟರ್ಸು ಕೇರ್ ಹಾಸ್ಪಿಟಲಲ್ಲಿ ಎಫಿಷಿಯಂಟ್ ಡಾಕ್ಟರ್ಸ್ ಇದ್ದಾರೆ ಇಲ್ಲಿ ಐಲಿ ಎಫಿಷಿಯಂಟ್ಸ್ ಇದ್ದಾರೆ ಅವರೆಲ್ಲ ಮಾಡಿದ ಸರ್ಜನ್ಸ್ ಇದ್ದಾರೆ ಕ್ರಿಟಿಕಲ್ ಇದೆ ಇಬ್ಬರು ಇಬ್ಬರು ಲಕ್ಷ್ಮೀ ಮಂಜುಳಾ ಇಬ್ಬರದು ಕ್ರಿಟಿಕಲ್ ಇದೆ ಇಲ್ಲ ಅವ್ರಿಗೆ ಅದನ್ನು ಪೌಡರ್ ಮಿಕ್ಸ್ ಮಾಡಿ ಕೆಮಿಕಲ್ ಅವರೇ ಮಾಡ್ಕೊತಾರೆ ಅವರೇ ಮಾಡ್ಕೊತಾರೆ ಸೋಡಿಯಂನ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಮೈಸೂರಲ್ಲಿ ವ್ಯಾಪಾರ ಮಾಡ್ತಿರು ಐಸ್ ಕಡಿ ಮಾಡ್ತೀವ್ರು ಸೀಸನಲ್ ಯಾವ ವಯಸ್ಸಿನಿಂದ ಈಗ ಬೇಸಿಗೆ ಟೈಮಲ್ಲಿ ನಾವು ಸ್ಕೂಲಲ್ಲಿ ಹೋದಾಗ ಐಸ್ ಐಸ್ಕಂಡಿ ಚಿಪ್ತೀವಲ್ಲ ಬಿಟ್ಬಿಡು ಅದು ಮಾಡ್ತಿದ್ರು ಅದು ಈಗ ಪರಿಣಾಮಗಳು ಈಗ ಆಗ್ತವೆ ಅನ್ನೋದು ಅದು ತುಂಬ ಲೈಟ್ ಅಲ್ಲ ವೆರಿ ರೇರ್ ಟ್ರ್ಯಾಪೆಲ್ಡ್ ಅನ್ಫಾರ್ಚುನಿ ಅವ್ರು ಡಫ್ರೆಂಟ್ಲಿ ಸ್ವಲ್ಪ ಕಾಶಿಯಸ್ ತೆಗೆದ್ರು ಇಲ್ಲ ಇಲ್ಲ ಯಾರು ಇಲ್ಲ ಅವ್ರ ವ್ಯಾಪಾರ ಮಾಡಲಿಕ್ಕೆ ವ್ಯಾಪಾರ ಸಿಗುತ್ತೆ ಇಲ್ಲ ಅವ್ರ ಕುಟುಂಬ ಇಬ್ಬರು ಇದ್ದರು ಬಟ್ ಅವ್ರು ವ್ಯಾಪಾರ ಇದು ಬೇರೆ ಏನೇನೂ ಇಲ್ಲ ಮತ್ತು ಅಂದರೆ ರೂಟೀನ್ ಅದು ಅವ್ರು ಏನಾರ ಕಟ್ಟೆಗಳಾದಾಗ ದೇ ವಿಲ್ ಬಿ ಕಾಶಿಯಸ್ ಟು ನೋ ಥಿಂಗ್ಸ್ ಟ್ ಅಕಾಡೆಮಿಲಿ ಸಿನ್ಸ್ ಇಸ್ ನಥಿಂಗ್ ಇಯರ್ ಮತ್ತೆ ಅವರೆಲ್ಲ ಇನ್ಫಾರ್ಮೇಶನ್ ನೋ ಕೇಳ್ತಾರೆ ಮಾಡ್ಬೋದು ಮಾಡ್ಬೋದು ನನಗೆ ಗೊತ್ತಿಲ್ಲ ಅದು ಬಟ್ ಮಾಡ್ಬೋದು ನಥಿಂಗ್ ರಾಂಗ್ ಆ ಥರದ ಸೀರಿಯಸ್ ಈ ಥರ ಏನು ಘಟನೆ ಇನ್ನೂ ಸದ್ಯಕ್ಕೆ ಆ ಥರ ಏನು ಕಾಣ್ ಕಂಡು ಅದು ಬರ್ಬೋದು ಅವರು